Arasi Varthe, ಇದು ಸುದ್ದಿ ಸಮಯ.
ಮನವಿ ನಿಮ್ಗೆ ಏನು ಅಂತಂದ್ರೆ, ಆರ್ಡರ್ ಅಂತಂದು ತಿಳ್ಕೊಬೇಡಿ. ಮನವಿ ಏನಂದ್ರೆ, ನಾವೆಲ್ಲ ಕೆಲಸ ಮಾಡೋಣ. ಕೆಲಸ ಮಾಡಿ ನಮ್ಮ ನಾವೆಲ್ಲಿರ್ತೀವಿ, ನಮ್ಮ ವಿಭಾಗ ಯಾವುದು, ಅದರಲ್ಲಿ ಕೆಲಸ ಮಾಡಿ ಒಳ್ಳೆ ಹೆಸರು ತರೋಣ. ಮಕ್ಕಳು ಹುಟ್ಟಿದ ಮೇಲೆ ಹೆಸರು ತರಬೇಕಲ್ವಾ? ಹಂಗೆ ನಾವು ಈ ಸಂಸ್ಥೆಯಲ್ಲಿ ಇದ್ದೀವಿ ಅಂತಂದ್ರೆ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದೀವಿ ಅಂದ್ರೆ, ಈ ಸಂಸ್ಥೆಗೆ ಅದಕ್ಕೆ ಹೆಸರು ತರಬೇಕು. ಅದ್ರ ಅನ್ನ ತಿಂತಾ ಇದೀವಲ್ಲ ಅಲ್ವಾ? ಮತ್ತೆ ಅದರಿಂದನೇ ನಮ್ಮ ಜೀವನ ನಡೀತಾ ಇದೆ ಅಲ್ವಾ? ಸರಿಯಾಗಿ ಕೆಲಸ ಮಾಡ್ಬೇಕಲ್ವಾ? ಯಾವುದೇ ಸೆಕ್ಷನ್ ಆಗಲಿ, ಹೆಲ್ತ್ ಸೆಕ್ಷನ್ ಆಗಲಿ, ವಾಟರ್ ಸಪ್ಲೈ ಆಗಲಿ, ಎನರ್ಜಿ ಡಿವಿಷನ್ ಡಿವಿಷನ್ ಆಗಲಿ, ಪೌರಕಾರ್ಮಿಕರಾಗಲಿ, ಯಾರೇ ಆಗಲಿ, ನಮ್ಮ ಕೆಲಸ ನಾವು ಸರಿಯಾಗಿ ಮಾಡೋಣ. ಬೇರೆಯವರು ನಮ್ಮ ಕೆಲಸದ ಬಗ್ಗೆ ಬೆರಳು ತೆಗೆದು ಹಿಂಗೆ ತೋರಿಸ್ಬಾರ್ದು. ನಾವು ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡೋದು ಬಿಟ್ಬಿಡೋಣ. ನಮ್ಮ ಕೆಲಸ ಏನು ನಾವು ಮೊದಲು ಮಾಡಬೇಕು, ಆಯ್ತಾ? ನಮಗೇನು ನೋಡಿ, ಸರ್ಕಾರಿ ನೌಕರಿ ಅಂತಂದ್ರೆ ನಮ್ಗೆ ಏನು ಕೊಟ್ಟಿದ್ದಾರೆ ಅದನ್ನ ನಾವು ನೀಟಾಗಿ ಮಾಡಬೇಕು. ನಮಗೆ ಮಾಡಿದ್ರೆ ನಾವು ಬರೀ ಅದೊಂದು ಇದೊಂದು ರೀಸನ್ ಹೇಳ್ಕೊಂಡು ಇದು ಮಾಡಕ್ ಬರಲ್ಲ, ಅದನ್ನ ಮಾಡಕ್ ಬರಲ್ಲ, ಅದು ಅಂಥದ್ದು ಇಂಥದ್ದು ಅಂತಂದ್ಬಿಟ್ಟು ಹೇಳೋದಲ್ಲ. ನಮ್ಮ ಕಾಯಕವೇ ಕೈಲಾಸ. ನಮ್ಮ ಕೆಲಸನ ನಮ್ಮ ನಮ್ಮ ನಾವೇನು ಅಂತ ತೋರಿಸ್ಬೇಕು, ಆಯ್ತಾ? ದಯವಿಟ್ಟು ಮಾಡಿ. ಅರಸೀಕೆರೆಯಲ್ಲಿ ತುಂಬ ಕಂಪ್ಲೇಂಟ್ಸ್ ಇದೆ, ಅಲ್ಲೆಲ್ಲ ಕಸದ ರಾಶಿ ಇದೆ, ಅದಿದೆ ಅಂತಂದ್ಬಿಟ್ಟು ಇದಿದೆ. ನನ್ನ ನನ್ನ ಹಾಸನದಲ್ಲೂ ಅದೇ ಹೇಳೋದು. ನಿಮಗೆಲ್ಲ ನಿಮಗೆ ಇದಿಲ್ವಾ, ಖಂಡಿತ ನಾವು ಅದಕ್ಕೆ ಜಾಗ ಹುಡುಕಿ ಕೊಡೋಣ. ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ರಷ್ಟೇ ನಾವು ಚೆನ್ನಾಗಿರೋದು, ಆಯ್ತಾ? ಸೊ ನಿಮಗೆ ಕೊಡೋಣಂತೆ. ಕೆಲಸವನ್ನು ಹಂಡ್ರೆಡ್ ಪರ್ಸೆಂಟ್ ವಂಚನೆ ಇಲ್ದಂಗೆ ನಿರ್ವಂಚನೆಯಿಂದ ಕೆಲಸ ಮಾಡಿ, ಇದು ನನ್ನ ಕೆಲಸ ಅಂತ ಮಾಡಿ, ಅವಾಗ ಎಲ್ಲರಿಗೂ ಇದು ಬರುತ್ತೆ. ಇಲ್ಲ ಬಿಡು, ಏನೋ ಮುನ್ಸಿಪಾಲ್ಟಿದು ಬೇಕಾದಾಗ ಯಾರು ಕೇಳ್ತಾರೆ ನನಗೆ, ಏನು ಬರೋ ಸಂಬಳ ಬರುತ್ತೆ, ಹಂಗೆ ಆ ಆಟಿಟ್ಯೂಡ್ ಇರಬಾರ್ದು. ಹಾಂ, ಸೊ ಇದನ್ನೇ ತಮ್ಮ ಹತ್ರ ಕೇಳ್ಕೊಳ್ತಿರೋ. ಫಸ್ಟ್ ಟೈಮ್ ಬಂದಿರೋದು, ಸೊ ಬರ್ತಾ ಇರ್ತೀನಿ ನಾನು. ಸೊ ನಾನು ಇದ್ದೀನಿ ಇಲ್ಲ ಅನ್ನೋದಲ್ಲ ಇಂಪಾರ್ಟೆಂಟು, ಇದ್ದೀನಿ ಇಲ್ಲ ಅನ್ನೋದಲ್ಲ ಇಂಪಾರ್ಟೆಂಟ್ ಇಲ್ಲ. ಯಾರು ನೋಡಲಿ ನೋಡದೇ ಇರಲಿ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು. ಅವರೇನು ನೋಡಲಿ ನನಗೆ ಅಪ್ರಿಷಿಯೇಟ್ ಮಾಡಲಿ ಹಂಗಲ್ಲ, ಅದು ಇರಲೇಬಾರ್ದು. ನನ್ನ ಕೆಲಸ ನಾನು ಮಾಡಬೇಕು ಅಷ್ಟೇ. ಏನು ಏನಾಗಿತ್ತು ಯಾರನ್ನು ನೋಡಪ್ಪ ನಿಂದ ಅಲ್ಲಿ ಏನು ಸರಿಯಾಗಿ ಮಾಡಿಲ್ಲ ಅಂತಂದ್ಬಿಟ್ಟು ನಾವು ಹೇಳ್ಬಾರ್ದು. ನಾವಂದರೆ ಇನ್ಸ್ಪೆಕ್ಟರ್ ಆಗಲಿ, ನಿಮ್ಮ ಇವರೆಲ್ಲ ಇದ್ದಾರಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಲಿ, ನಿಮ್ಮ ಮೇಸ್ತ್ರಿಗಳಾಗಲಿ, ಯಾರು ಕೂಡ ಹೇಳ್ಬಾರ್ದು. ಆ ಥರ ನಮ್ಮ ಕೆಲಸಕ್ಕೆ ನಾವು ನ್ಯಾಯ ಒದಗಿಸ್ಕೊಳ್ಳೋಣ. ಇಂಜಿನಿಯರ್ಸು ಅಷ್ಟೇ, ನೋಡಪ್ಪ ವಾಟರ್ ಸಪ್ಲೈದು ಹೇಳಿದ್ರು ಅವರು, ಅದು ಬರುತ್ತೆ ಇದು ಬರುತ್ತೆ ಅಂತಂದ್ರೆ ನೀವು ಓಡಾಡ್ತಾ ಇರಬೇಕು. ನೀವು ಇಲ್ಲೆಲ್ಲೂ ಬರಬಾರ್ದು. ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಮಧ್ಯದಲ್ಲಿ ಏನು ಯಂತ್ರ ಥರ ಕೆಲಸ ಮಾಡಿ ಅಂತಲ್ಲ ನಾನು ಹೇಳಿದ್ದು. ನೀವು ಓಡಾಡ್ತಾ ಇರಬೇಕು, ಎಲ್ಲಿ ಸಮಸ್ಯೆ ಇದೆ ಅದನ್ನ ಕೇಳಬೇಕು, ಅಡ್ರೆಸ್ ಮಾಡಿದ ತಕ್ಷಣ ಹೋಗ್ಬೇಕು.
ಅರ್ಧ ನೀವು ಸಮಸ್ಯೆನ ಎಲ್ಲನೂ ಇವಾಗಲೇ ಬಗೆಹರಿಯುತ್ತೆ ಅಂತ ನಾನು ಹೇಳಲ್ಲ. ಹೋದ ತಕ್ಷಣ ಅವ್ರು ಯಾರೋ ಫೋನ್ ಮಾಡಿದ್ರು, ನಾನು ಪ್ರತಿಯೊಂದು ಫೋನು ತೆಗಿತೀನಿ. ಅದು ರೆಕಾರ್ಡೆಡ್ ಆಗಲಿ, ಯಾರು ಹೆಸರು ಬರಲಿಲ್ಲ ಅಂದ್ರೂ ತೆಗಿತೀನಿ. ಅದು ನನ್ನ ಕೈಲಾಗಿದ್ರೆ ಮಾಡೋಣ ಅಲ್ವಾ? ನನ್ನ ವ್ಯಾಪ್ತಿಯಲ್ಲಿ ಇಲ್ಲ ಅಂದಾಗ ಅವ್ರಿಗೆ ಹೇಳೋಣ, ಏನು ಮಾಡ್ಬೋದು ಇದಕ್ಕೆ ಅಂತ ಹೇಳೋಣ. ಅದಕ್ಕೇನಪ್ಪ ನಮ್ಮ ಹಿರಿಯವರು ಹೇಳಿರೋದು, ಜನಸೇವೆ ಜನಾರ್ದನನ ಸೇವೆ. ಸುಮ್ಮನೆ ಇದು ಅಲ್ಲ. ನಾವು ಬೇರೆಯವ್ರು ನೋಡ್ತಾರೆ, ನನ್ನನ್ನು ಇದು ಮಾಡ್ತಾರೆ ಅನ್ನೋದಲ್ಲ, ನನಗೆ ನನ್ನ ಆತ್ಮಸಾಕ್ಷಿಗೆ ಅರ್ತ್ಕೊಂಡು ನಾನು ಕೆಲಸ ಮಾಡಬೇಕು. ಅದನ್ನ ಎಲ್ಲರೂ, ಎಲ್ಲ ಇಂಜಿನಿಯರ್ ಆಗಲಿ, ಇಂಜಿನಿಯರ್ ಅಂದರೆ ಎಷ್ಟು ಬಿ ಓದೋದೇನು ಸುಮ್ಮನೆನಾ? ಬಿ ಓದೋದೇನು ಸುಮ್ಮನೆನಪ್ಪ? ಎಲ್ಲಿ ನಮ್ಮ ಎ ಡಬ್ಲ್ಯೂ ಎಲ್ಲೋದ್ರು? ಏ ಮುಂದೆ ಬರಯ್ಯ, ನೀನು ಹಿಂದೆ ಹೋಗ್ಬೇಡ, ಬರ್ರಿ ಬರಪ್ಪ. ನೋಡಪ್ಪ, ಇಂಜಿನಿಯರ್ಗೆ ಗೌರವ ತರಬೇಕು. ಒಂದೇ ನಿಮಿಷ ನಮ್ಮ ಅವ್ರಿಗೆ ಸ್ವಲ್ಪ ಪ್ರೇರೇಪಣೆ ಕೊಡೋಣ, ಅವ್ರಿಗೂ ಒಂದು ಸ್ವಲ್ಪ ಉತ್ತೇಜನ ಕೊಡೋಣ ತಡಿ. ಇನ್ ಮುಂದೆ ಏನಾದರೂ ಏನಪ್ಪ ಇಂಜಿನಿಯರ್ ಡಿಗ್ರಿ ಮಾಡ್ಬೇಕಂದ್ರೆ ಏನಮ್ಮ ಗೊತ್ತಿದೆಯಲ್ಲ, ಒಂದು ಇಂಜಿನಿಯರಿಂಗ್ ಸೀಟ್ ತಗೊಳಕ್ಕೆ ಇವಾಗ ಎಷ್ಟು ಕಷ್ಟ ಇದೆ ನಮ್ಗೆಲ್ಲರಿಗೂ ಗೊತ್ತಿದೆ. ಈ ಇಂಜಿನಿಯರ್ ಡಿಗ್ರಿ ಇಂಜಿನಿಯರ್ ಥರ ಇರ್ರಿ, ನಾನು ಅದನ್ನ ಹೇಳೋದು. ಡಾಕ್ಟರ್ ಡಾಕ್ಟರ್ ಥರ ಇರ್ರಿ. ಡಾಕ್ಟರ್ ಅಂದರೆ ನಾವು ಎಷ್ಟು ನಮಗೆ ಆಂತರ್ಯದಲ್ಲಿ ಅವ್ರಿಗೆ ಗೌರವ ಇದೆ, ಹೊರಗಡೆನೂ ಇಷ್ಟೇ. ಸೊ ನೀವು ಇಂಜಿನಿಯರ್ ಅಂದರೆ ಇಂಜಿನಿಯರ್ ಥರ ಇರಬೇಕು, ಇಂಜಿನಿಯರ್ ಥರ ಕೆಲಸ ಮಾಡಬೇಕು, ಆಯಿತಾ? ಅದು ಹುದ್ದೆಗೆ ನೀವು ನ್ಯಾಯ ತಂದುಕೊಡ್ಬೇಕು. ಸೊ ದಯವಿಟ್ಟು ಅದು ಮಾಡಿ. ನನಗೆ ಏನೋ ಬಂದ ಅವನು ಇದು ಅದದು ನಿಮ್ಮ ಕೆಲಸಗಳು ಹೇಳುತ್ತೆ ಹಾಗೆಲ್ಲ ಹೇಳೋದು ಬೇಡ. ನೀವು ಸರಿಯಾಗಿ ಕೆಲಸ ಬಂದು ಮಾಡಿ, ಹೆಸರು ತನ್ನಿ ಸಂಸ್ಥೆಗೆ. ನಾವು ಅರಸೀಕೆರೆ ನಗರಸಭೆಗೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಇಲ್ಲಿರೋಷ್ಟು ದಿನನೂ ನಿರ್ವಂಚನೆಯಿಂದ ಕೆಲಸ ಮಾಡಬೇಕು. ಅದನ್ನು ನೀವು ಕಮಿಟ್ಮೆಂಟ್ ಮಾಡ್ಕೋಬೇಕು. ಆ ಇವತ್ತು ಹೇಳೋದ್ರು ಬಿಡಪ್ಪ, ನಾನು ಅದನ್ನೇ ಸ್ಟಾರ್ಟ್ ಮಾಡ್ತೀನಿ, ಅದನ್ನೇ ಮುಂದುವರಿಸ್ತೀನಿ ಅಲ್ಲ. ಸಿ ಅದು ನಾನು ಹೇಳಿದ್ದು ಯಾಕೆ ಅಂತ ಯಾವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೇಳೋರು ಇದರಿಂದ ಬದಲಾಗೋರು ಏನು ತಕ್ಷಣಕ್ಕೆ ಬದಲಾಗಲ್ಲ, ನಾವೇನು ಇವರಲ್ಲ, ದೇವಮಾನವರಲ್ಲ. ನಾನು ಒಂದು ಇಲ್ಲಿ ಚಾರ್ಜ್ ತೊಗೊಂಡಿರೋದ್ರಿಂದ ನನ್ನ ಕರ್ತವ್ಯ ಏನು ಅಂದರೆ ನಿಮ್ಗೆಲ್ಲರಿಗೂ ಹೇಳಬೇಕು ಹೇಳ್ಬೇಕು, ನಿಮ್ಮನ್ನ ಸರಿಯಾದ ದಾರಿಯಲ್ಲಿ ನಾನು ತಗೊಂಡು ಹೋಗ್ಬೇಕು, ಇದು ನನ್ನ ಕರ್ತವ್ಯ ಇದೆ. ನೀವು ಅದನ್ನು ನಿರ್ವಂಚನೆಯಿಂದ ಕೆಲಸ ಮಾಡಿ. ಈಗ tax collection, bill collector bill collector ಕೆಲಸ ಮಾಡಬೇಕು, ವಾಟರ್ ಸಪ್ಲೈ ವಾಟರ್ ಸಪ್ಲೈ ಕಲ್ ನೋಡಪ್ಪ, ಮುನ್ಸಿಪಾಲ್ಟಿ ಒಂದು ನಗರ ಸ್ಥಳೀಯ ಸಂಸ್ಥೆ ಅಂದರೆ ಇದು ಗೌರ್ಮೆಂಟ್ ಥರ ಕೆಲಸ ಮಾಡುತ್ತೆ. ನಗರ ಸ್ಥಳೀಯ ಸಂಸ್ಥೆ ಅಂತಂದರೆ ಇದೇ ಒಂದು ಮಿನಿ ಗೌರ್ಮೆಂಟ್ ಥರ ಕೆಲಸ ಮಾಡುತ್ತೆ. ನೀವೆಲ್ಲರೂ ಕೂಡ ಈ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಲ್ವಾ, ಆಯ್ತಾ? ಮೊನ್ನೆ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಹೆಂಗೆ ಹೆಡ್ ಆಗಿರ್ತಾರೆ ಹಾಗೆ ಆಯುಕ್ತರು ಎಲ್ಲ ಇರ್ತಾರೆ. ನಾನಿರ್ಬೋದು ಆಯಿತು. ಸೊ ಆದರೆ ಸಮಸ್ಯೆಗಳು ಎಷ್ಟೊಂದಿರುತ್ತೆ. ದಿನನಿತ್ಯ ಕುಡಿಯೋ ನೀರಿಂದು, ಬೀದಿ ದೀಪ, ನಿಮ್ಮ ಸಕಾಲದಲ್ಲಿದ್ದಾವೆ ಸಮ ಎಷ್ಟು ಎಷ್ಟು ಸರ್ವಿಸ್ ಇದೆ ರೀ ಸಕಾಲದಲ್ಲಿ? ಒಂಬತ್ತು ಸೇವೆಗಳಿದೆ. ಒಂಬತ್ತು ಸೇವೆಗಳನ್ನ ಸರ್ವಿಸಸ್ನ ಏನು ನೋಟಿಫೈ ಮಾಡಿದ್ದಾರೆ ಅದನ್ನ ಇಪ್ಪತ್ತು ದಿನ ಸರಿ. ಇವಾಗ ನೀರಿನ ಸಮಸ್ಯೆ ಅಂದರೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸು ನೀವು ಸಾಲ್ವ್ ಸಾಲ್ವ್ ಮಾಡಬೇಕಲ್ವಾ? ಸೊ ಅದನ್ನು ಮಾಡಬೇಕು, ಹೋಗ್ಬೇಕು, ಎಲ್ಲಿದೆ, ಏನು ಏನು ಪ್ರಾಬ್ಲಮ್ ಇದೆ, ಪೈಪ್ ಒಡೆದೋಗಿದೆಯಾ ಅಥವಾ ರೀಪ್ಲೇಸ್ ಮಾಡಬೇಕಾ ಅಂಥದಕ್ಕೆಲ್ಲ ನೀವೇನು ಇದು ಮಾಡ್ತೀರೇನ್ರಿ? ನನ್ನ ಕಡೆಯಿಂದ ಏನು ಅನುಮೋದನೆ ಅವೆಲ್ಲ ಬೇಕಾಗಿಲ್ಲ. ತೀರಾ ಅತ್ಯಗತ್ಯದ ಕೆಲಸ ಅಂದ್ರೆ ಮಾಡ್ ಮಾಡಬೇಕು. ನೀವು engineer, use your brain. Engineer ಅಂದ್ರೆ ತಲೆಗೆ ಮ- ನೀವು ಎಂತ ಮ್ಯಾಥ್ಸ್ ಕ್ಲಿಯರ್ ಮಾಡಿರ್ತೀರಾ, ಎಂತ ಅಪ್ಲಿಕೇಶನ್ಸ್ ಇದು ಮಾಡಿರ್ತೀರಾ, ಮತ್ತೆ ಬಂದು ಇಲ್ಲಿ ಹಿಂಗ್ ನಿಂತ್ಕೊಂಡ್ರೆ ಆ ಹಿಂಗ ಆಗ್ಬಾರ್ದು. ಈ ತರ ಮ- ಇದು ಮಿಸ್ಮ್ಯಾನೇಜ್ಮೆಂಟ್ ಅಂತಂದು ಹೇಳ್ತಾರೆ. ಮಿಸ್ಮ್ಯಾನೇಜ್ಮೆಂಟ್ ಆಗಬಾರ್ದು. ಸರಿಯಾಗಿ ಕೆಲಸ ಮಾಡಬೇಕು, ಸಂಸ್ಥೆಗೆ ಹೆಸರು ತರಬೇಕು. ಇಲ್ಲಿ ಕೆಲಸ ಮಾಡಿದ್ವಪ್ಪ ಅಂತಂದ್ಬಿಟ್ಟು ಬೇರೆಯವ್ರನ್ನು ನೆನೆಸ್ಕೊ, ಅದು ಆಟೋಮೆಟಿಕ್ ಆಗಿ ಬರುತ್ತೆ. ನೀವು ಸರಿಯಾಗಿ ನಿಮ್ಮ ಕೆಲಸಕ್ಕೆ ನಿಯತ್ತಾಗಿದ್ರೆ, ಸರಿಯಾಗಿ ಕೆಲಸ ಮಾಡಿದ್ರೆ ಅದ್ರ ಪಾಡಿಗೆ ಅದು ಆಟೋಮೆಟಿಕ್ ನಿಮ್ಮ ಹೆಸರು ಇದೆಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ. ಸಿ ಹೆಸರು ಬಗ್ಗೆ ನೀವು ವರಿ ಮಾಡಬೇಡಿ. ಬಸವಣ್ಣನವರು ಹೇಳಿಲ್ವಾ? ಬಸವಣ್ಣ ಹೇಳಿದಾರಲ್ವಾ? ಸೊ ಆ ಕಾಯಕವೇ ಕೈಲಾಸ, ದಯವಿಟ್ಟು ಅದು ಮಾಡಿ. ನೀವು ಎಲ್ಲ ನಮ್ಮ ಎಂಪ್ಲಾಯೀಸ್ ಎಲ್ಲ ಮುಂದೆ ಬಂದಿದ್ದೀರಾ. ಎಲ್ಲರಿಗೂ ಮ- ಹೇಳೋದಷ್ಟೇ, ಎಲ್ಲರಿಗೂ ಕೇಳಿಸಿದೆ ಅನ್ಕೊಂಡಿದ್ದೀನಿ. ಟ್ಯಾಕ್ಸ್ ಕಲೆಕ್ಷನು ಟ್ಯಾಕ್ಸ್ ಕಲೆಕ್ಟ್ ಮಾಡಿ. ಆಮೇಲೆ ನಮ್ಮ ಸ್ವಚ್ಛತೆದು ಸ್ವಚ್ಛತೆ ಎಲ್ಲ ಗಾರ್ಬೇಜ್ ಬೇರೆ ದೇಶಗಳ ಹೆಂಗಿರುತ್ತೆ ಗೊತ್ತಲ್ಲಪ್ಪ, ನೀವು ನೋಡ್ಕೊ ಬರ್ತೀರಾ ಅಲ್ಲ, ಇಲ್ಲಿ ಎಲ್ಲ ಇದಕ್ಕಲ್ಲ. ಆ, ನೀವೆಲ್ಲ ಹೋಗಿರ್ಬೇಕಲ್ಲ, ಸಿಂಗಾಪುರ ಎಲ್ಲ ಹೋಗಿದ್ರಲ್ಲ, ಮತ್ತೆ ಸಿಂಗಾಪುರ ಹೋದ್ಮೇಲೆ ನೀವ್ ಹೇಳ್ಬೇಕು ನನ್ಗಿಂತ. ಹೋಗಿದ್ದೆಲ್ಲಪ್ಪ ಯಜಮಾನ, ಹೇಳು ನೀನು ಹೆಂಗೆ.